ನಮಸ್ತೆ ಎಲ್ಲರಿಗೂ. ಇವತ್ತು ನಾನು ನಿಮಗೆ ಒಂದು ರೂಪಾಯಿ ಕೂಡ ಖರ್ಚಿಲ್ಲದೆ ಮನೆಯಲ್ಲೇ ಬೆಳ್ಳಗಾಗುವಂಥ ಕ್ರೀಮ್ನ ಹೇಗೆ ರೆಡಿ ಮಾಡೋದು ಅಂತ ನೋಡೋಣ.
ಮೊದಲು
ಮೊದಲು ಒಂದು ಟೂ ಸ್ಪೂನ್ಸ್ ಆಗುವಷ್ಟು ಅಕ್ಕಿ, ಯಾವುದೇ ಅಕ್ಕಿ ಆಗ್ಬೋದು, ಅದನ್ನು ಒಂದು ಟೂ ಅವರ್ಸು ನೆನೆಸಿಡ್ಬೇಕು. ಟೂ ಅವರ್ಸ್ ನೆನೆಸಿರುವಂಥ ಅಕ್ಕಿನ ಒಂದು ಮಿಕ್ಸರ್ ಗ್ರೈಂಡಿಗೆ ಹಾಕಿ ಸ್ವಲ್ಪ ವಾಟರ್ ಆ್ಯಡ್ ಮಾಡಿ ಗಟ್ಟಿ ಕನ್ಸಿಸ್ಟೆನ್ಸಿಯಲ್ಲಿ ಫೈನ್ ಪೇಸ್ಟ್ ಮಾಡಿ ಒಂದು ಬಟ್ಟೆ ಅಥವಾ ಜಲ್ರಿ ಸಹಾಯದಿಂದ ಈ ಥರ ಜಲಿಸ್ಕೊಳ್ಳಿ. ಸೊ ವಾಟರ್ ರೆಡಿ ಆಗುತ್ತೆ. ಒಂದು ಆಲೂಗೆಡ್ಡೆನ ತಗೊಂಡು ಈ ಥರ ಮೇಲ್ಗಡೆ ಪೀಲ್ ಮಾಡಿ ಅದನ್ನು ಸಣ್ಣದಾಗಿ ತುರಿದು ಅದರಲ್ಲಿರುವಂಥ ರಸನೆಲ್ಲ ಹಿಂಡಿ ತಗೊಬೇಕು.
ನೆಕ್ಸ್ಟ್ ಒಂದು ಸ್ಪೂನ್ ಕಾರ್ನ್ ಫ್ಲೋರ್ನ ಲಮ್ಸ್ ಇಲ್ದೇ ಇರೋ ಥರ ಮಿಕ್ಸ್ ಮಾಡಿ ಎತ್ತಿಡಿ.
ಇವಾಗ ಒಂದು ನಾನ್ ಸ್ಟಿಕ್ ತವಾನ ತಗೊಂಡು ಲೋ ಫ್ಲೇಮಲ್ಲಿ ಇಟ್ಟು ರೈಸ್ ವಾಟರ್ನ ಆ್ಯಡ್ ಮಾಡಿ ನೀಟಾಗಿ ಈ ಥರ ಮಿಕ್ಸ್ ಮಾಡಿದ್ರೆ ಸ್ವಲ್ಪ ಪೇಸ್ಟ್ ಗಟ್ಟಿ ಆಗ್ತಾ ಬರುತ್ತೆ.
ಸ್ವಲ್ಪ
ಅದಕ್ಕೆ ಸ್ವಲ್ಪ ಹಾಲು, ಸ್ವಲ್ಪ ಮೊಸರು ಅಂಡ್ ಅವಾಗಲೇ ಎತ್ತಿಟ್ಟಿರುವಂಥ ಕಾರ್ನ್ ಫ್ಲೋರ್ನ ಹಾಕಿ ಲಮ್ಸ್ ಇಲ್ಲದೆ ಇರೋ ಥರ ಮಿಕ್ಸ್ ಆಲೂಗಡ್ಡೆ ರಸನ ಸ್ವಲ್ಪ ಮೇಲ್ಗಡೆ ಚೆಲ್ಲಿದ್ರೆ ಕೆಳಗಡೆ ಈ ಥರ ಕ್ರೀಮ್ ಥರ ರೆಡಿ ಇರುತ್ತೆ.
ಮಾಡಿ
ಸೊ ಅದನ್ನ ಆ್ಯಡ್ ಮಾಡಿದ್ರೆ ಆಯ್ತು.
ಶಾಪ್
ಶಾಪಲ್ಲಿ ಸಿಗೋ ಥರನೇ ಕ್ರೀಮ್ ರೆಡಿ ಆಗುತ್ತೆ. ಇದನ್ನ ನೀವು ಚಿಕ್ಕ ಮಕ್ಕಳಿಂದ ದೊಡ್ಡವ್ರವರೆಗೂ ಯೂಸ್ ಮಾಡ್ಬೋದು. ನನಗೆ ಇದನ್ನ ಒಬ್ರು ಡಾಕ್ಟ್ರು ಸಜೆಸ್ಟ್ ಮಾಡಿದ್ದು. ಈ ತರ ಕೈಗೆ ಅಂಡ್ ಫೇಸಿಗೆ ಅಪ್ಲೈ ಮಾಡಿ ಟ್ವೆಂಟಿ ಮಿನಿಟ್ಸ್ ಡ್ರೈ ಆಗೋದಕ್ಕೆ ಬಿಟ್ಟು ಅದಾದ್ಮೇಲೆ ವಾಶ್ ಮಾಡಿದ್ರೆ ನಿಮ್ಗೇನೆ ರಿಸಲ್ಟ್ ಗೊತ್ತಾಗತ್ತೆ.
ಇದು ಆ್ಯಂಡ್.
ನನಗೆ ಬಂತು ಇದು ಫೇವ್ರೆಟ್ ಕ್ರೀಮ್ ಆಗೋಯ್ತು. ಸೊ ನಿಮಗೂ ಫೇವ್ರೆಟ್ ಕ್ರೀಮ್ ಆಗೋದ್ರಲ್ಲಿ ಡೌಟೇನೇ ಇಲ್ಲ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಫಾಲೋ ಮಾಡೋದನ್ನ ಮರಿಬೇಡಿ. Thank you.